ಸರ್ವರಿಗೂ ಜೈ ಜಿನೇಂದ್ರ. ನಾನು ಸೃಷ್ಟಿ ಎನ್ ಜೈನ್ ಭದ್ರಾವತಿ. ಇಂದು ನಾನು ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ಎಂಬ ವಿಷಯದ ಕುರಿತು ನನ್ನ ವಿಷಯಧಾರೆಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ವಾರಣಾಸಿ ಪಟ್ಟಣದೊಳ್ ರಾಜ ಅಶ್ವಸೇನ ಮಹಾರಾಜಂಗಂ ವಾಮದೇವಿ ಮಹಾದೇವಿಂಗಂ ವಿಶಾಖ ನಕ್ಷತ್ರದಳುದಯಿಸಿದ ಸರ್ಪಲಾಂಛನವನ್ನುಳ್ಳ ಉಗ್ರವಂಶವನ್ನುಳ್ಳ 100 ಪೂರ್ವ ವರ್ಷ ಆಯುಷ್ಯವನ್ನುಳ್ಳ ಅರ್ಕ ಸುವರ್ಣ ವರ್ಣವನ್ನುಳ್ಳ 9 ಅಡಿ ಎತ್ತರವನ್ನುಳ್ಳ ಸಮ್ಮೇದ ಶಿಖರ್ಜಿಯಲ್ಲಿ ಮೋಕ್ಷ ಪಡೆದ ಶ್ರೀ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ನಮಸ್ಕಾರಂ ನಮಾಳ್ಪೆ. ಒಮ್ಮೆ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರರ ದರ್ಶನದಿಂದ ಜನರ ಜನನ ಮತ್ತು ಮರಣವು ವಿಷವರ್ತುಲದಿಂದ ಮುಕ್ತರಾಗುತ್ತಾರೆ ಎಂಬುದು ಮಾತಿದೆ. ಬಂಧುಗಳೇ, ನಮಗೆಲ್ಲ ತಿಳಿದಿರುವ ಹಾಗೆ ಭಗವಾನ್ ಪಾರ್ಶ್ವನಾಥರು ಕಾಶಿಯ ವಾರಣಾಸಿಯಲ್ಲಿ ರಾಜ ಅಶ್ವಸೇನ ರಾಣಿ ವಾಮಾದೇವಿಯ ಪ್ರೀತಿಯ ಕುವರನಾಗಿ ಪುಷ್ಯ ಬಹುಳ ಏಕಾದಶಿಯ ದಿನದಂದು ವಿಶಾಖ ನಕ್ಷತ್ರದಲ್ಲಿ ಉದಯಿಸಿದರು. ಭಗವಾನ್ ಪಾರ್ಶ್ವನಾಥರು ವಾಮಾದೇವಿಗೆ ಜನಿಸುವ ಮೊದಲು ವಾಮಾದೇವಿಯು 14 ಕನಸುಗಳನ್ನು ಕಂಡರು. ಅದರಲ್ಲಿ ಪ್ರಥಮ ಕನಸು ಸರ್ಪವಾದ್ದರಿಂದ ತಮ್ಮ ಕುವರನಿಗೆ ಪಾರ್ಶ್ವನಾಥ ಎಂದು ನಾಮಕರಣವನ್ನು ಮಾಡಿದರು. ಪಾರ್ಶ್ವನಾಥ ಎಂದರೆ ಹಾವು ಎಂದರ್ಥ. ಭಗವಾನ್ ಪಾರ್ಶ್ವನಾಥರು ವರ್ತಮಾನ ಕಾಲದ 23ನೇ ತೀರ್ಥಂಕರರು. ಇವರು ಲಾಂಛನವು ಸರ್ಪವಾಗಿದೆ. ಇವರು 9 ಜನ್ಮಗಳನ್ನು ತಾಳಿದ ನಂತರ 10ನೇ ಜನ್ಮಕ್ಕೆ ತೀರ್ಥಂಕರನಾದುದು ಎಂದು ಜೈನ ಪುರಾಣದಲ್ಲಿ ಹೇಳಲಾಗಿದೆ. ಭಗವಾನ್ ಪಾರ್ಶ್ವನಾಥರು ಒಮ್ಮೆ ಅವರ ಬಾಲ್ಯದಲ್ಲಿ ಒಬ್ಬ ಸನ್ಯಾಸಿಯು ಬೆಂಕಿಯ ನಡುವೆ ತಪಸ್ಸನ್ನು ಮಾಡುತ್ತಿದ್ದರು. ಆ ಬೆಂಕಿಯಲ್ಲಿ ಕಟ್ಟಿಗೆಯೊಡನೆ 2 ಸರ್ಪಗಳು ಬೆಂಕಿಯಿಂದ ಬಳಲುತ್ತಿದ್ದವು. ಅದನ್ನು ಕಂಡು ಭಗವಾನ್ ಪಾರ್ಶ್ವನಾಥರಿಗೆ ದಯೆ ಉಂಟಾಯಿತು. ತಕ್ಷಣವೇ ಅವರು ನಮೋಕಾರ ಮಂತ್ರದ ಪಠನೆಯ ಉಪದೇಶವನ್ನು ಮಾಡಿದರು. ಭಗವಾನ್ ಪಾರ್ಶ್ವನಾಥರು ಹೇಳಿದ ನಮೋಕಾರದ ಪ್ರಭಾವದಿಂದ ಆ 2 ಸರ್ಪಗಳು ಸಮಾಧಿ ಮರಣವನ್ನು ಹೊಂದಿ ಪಾರ್ಶ್ವನಾಥರ ಯಕ್ಷ ಯಕ್ಷಿಯರಾಗಿ ಧರಣೇಂದ್ರ ಪದ್ಮಾವತಿ ಎಂದು ಅವರು ಜನಿಸಿದರು. ಅವರು 30ನೇ ವಯಸ್ಸಿನಲ್ಲಿ ಮುನಿ ದೀಕ್ಷೆಯನ್ನು ಪಡೆದರು. ನಂತರ ಅವರು ತಮ್ಮೆಲ್ಲ ರಾಜ್ಯ ಆಸ್ತಿ ಎಲ್ಲವನ್ನೂ ಬಡವರಿಗೆ ದಾನ ಮಾಡಿದರು. ನಂತರ ಅವರು ಒಂದು ಆಲದ ಮರದ ಕೆಳಗೆ ನಿಂತಿಕೊಂಡರು ಧ್ಯಾನಕ್ಕೆಂದು. ಅದನ್ನು ಮೇಘಮಾಲಿಯು ಕಂಡನು.
ಇದು ದ್ವೇಷ ಸಾಧಿಸಲು ಒಳ್ಳೆಯ ಸಮಯವೆಂದು ಅವರು ಮೇಲೆ ಕಲ್ಲುಗಳನ್ನು ತೂರಾಡಿಸಿದರು. ಘೋರವಾದ ಮಳೆಯನ್ನು ಸುರಿಸಿದರು. ಮಳೆಯು ಭಗವಾನ್ ಪಾರ್ಶ್ವನಾಥರ ಮೂಗಿನ ತನಕ ಬಂದಿತು. ಆದರೂ ಭಗವಾನ್ ಪಾರ್ಶ್ವನಾಥರು ಅದಕ್ಕೆ ಹೆದರಲಿಲ್ಲ ಮತ್ತು ಧ್ಯಾನವನ್ನು ಮುಂದುವರೆಸಿದರು. ಇದರಿಂದ ಭಗವಾನ್ ಪಾರ್ಶ್ವನಾಥರ ಏಕಾಗ್ರತೆಯು ನಮಗೆ ತಿಳಿದುಕೊಳ್ಳಬಹುದು. ಭಗವಾನ್ ಪಾರ್ಶ್ವನಾಥರು 84 ದಿನಗಳ ಕಾಲ ಕಠೋರ ಧ್ಯಾನವನ್ನು ಮಾಡಿ 85ನೇ ದಿನ ಕೇವಲ ಜ್ಞಾನವನ್ನು ಪ್ರಾಪ್ತಿಸಿಕೊಂಡರು. ಭಗವಾನ್ ಪಾರ್ಶ್ವನಾಥರು ನಂತರ ಜನರಿಗೆ ಮೋಕ್ಷದ ಬಯಕೆಯನ್ನು ಹುಟ್ಟುಹಾಕಿದರು. ನಂತರ ಅವರು ಸಮ್ಮೇದ ಶಿಖರ್ಜಿಯಲ್ಲಿ ನಡೆದು ಹೋದರು. ಅಲ್ಲಿ ಅವರ ಕೊನೆಯ ದಿನಗಳನ್ನು ಆಚರಿಸಿ ಅಲ್ಲಿಯೇ ಸಮಾಧಿ ಮರಣವನ್ನು ಹೊಂದಿದರು. ಹೀಗೆ ಹೇಳುತ್ತಾ ಭಗವಾನ್ ಪಾರ್ಶ್ವನಾಥರ ಒಳ್ಳೆಯ ವ್ಯಕ್ತಿತ್ವವನ್ನು ನಮ್ಮದಾಗಿಸಿಕೊಳ್ಳೋಣ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ಕಿ ಜೈ ಹೋ.